ಆಕಾಶವಾಣಿ. ಕರುಣಾಳು ಬಾ ಬೆಳಕೆ ಸರಣಿಯಲ್ಲಿ Dr.Gururaj Karjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಒಂದು ಊರಿನೊಳಗೆ ಲತೀಫ್ ಅಂತ ಒಬ್ಬ ವ್ಯಕ್ತಿ ಇದ್ದ. ವಿಕ್ಷಿಪ್ತ ಮನುಷ್ಯ. ಅವನು ಆ ಕಡೆ ನೋಡಿದರೆ ಭಿಕ್ಷುಕನೂ ಅಲ್ಲ, ಸೋಮಾರಿಯೂ ಅಲ್ಲ. ಎಲ್ಲೋ ಯಾವ್ದು ಗಿಡ ಕೆಳಗೂ ಮಲ್ಕೊಂಡ್ಬಿಡ್ತಿದ್ದ. ಆಕಾಶ ನೋಡ್ಕೊಂಡು ಹಾಗೇ ಚಿಂತೆ ಮಾಡುವಂಗೆ ಕಾಣಿಸ್ತಿದ್ದ. ಏನಾದರೂ ಕೊಟ್ಟರೆ ತಿಂತಿದ್ದ. ಊರಿನ ಜನರಿಗೆ ಅವನ ಬಗ್ಗೆ ಮಿಶ್ರ ಭಾವನೆ. ತುಂಬ ಬುದ್ಧಿ ಇರಬೇಕು ಅಂತ ಕೆಲವರು, ಸೋಮಾರಿ ಅಂತ ಕೆಲವರು ಹೀಗಿದ್ರು. ಅವರಿಗೊಬ್ಬ ರಾಜ, ಅವನು ಒಳ್ಳೆ ಮನುಷ್ಯ, ಬುದ್ಧಿವಂತ, ರಾಜ್ಯಕ್ಕೋಸ್ಕರ ತುಂಬ ಶ್ರಮ ಪಡ್ತಿದ್ದ. ಒಂದು ದಿನ ಮಂತ್ರಿಗಳೊಡನೆ ಊರು ಸಂಚಾರ ಮಾಡುವಾಗ ಅವನ ಕಣ್ಣಿಗೆ ಲತೀಫ್ ಕಾಣಿಸ್ದ. ಅವನು ಯಾರು ಹುಡುಗ ಅವನು ಅಂತ ಮಂತ್ರಿಗಳಿಗೆ ಕೇಳಿದ. ಅವ್ರು ಹೇಳಿದರು, ಇವನು ಯಾರು ಅಂತ ನಮ್ಗೆ ಹೇಳೋದು ಕಷ್ಟ ಸ್ವಾಮಿ. ಅವನು ಯಾರು ಅಂದಿಗೂ ಮಾತಾಡೋದಿಲ್ಲ, ಭಿಕ್ಷೆ ಬಿಡೋದಿಲ್ಲ, ಮಾತಾಡಿದರೆ ಆಳವಾಗಿ ಚಿಂತನೆ ಮಾತಾಡ್ತಾನೆ, ಬುದ್ಧಿವಂತ ಅಂತ ಎಲ್ಲರೂ ತಿಳಿತಾರೆ ಅಂದರು. ರಾಜ ನೋಡ್ದ, ಲತೀಫ್ ಅಲ್ಲಿ ಮರದ ಕೆಳಗೆ ಕಾಲು ಚಾಚಿ ಆರಾಮಾಗಿ ಮಲ್ಕೊಂಡಿದ್ದಾನೆ. ರಾಜ ಅವನ ಬಳಿಗೆ ಹೋದ. ಎದ್ದು ಕೂತ ಲತೀಫಿಗೆ ತಾನು ಪರಿಚಯ ಮಾಡಿಕೊಂಡ, ತಾನು ರಾಜ ಅಂತ ಹೇಳ್ದ. ಆತ ವಿನಯದಿಂದ ನಮಸ್ಕಾರ ಮಾಡಿದ. ಲತೀಫನ ಬುದ್ಧಿ ಪರೀಕ್ಷೆ ಮಾಡಬೇಕು ಅಂತ ರಾಜ ತನ್ನ ರಾಜ್ಯದಲ್ಲಿ ತಾನು ಎದುರಿಸ್ತಿರುವಂಥ ದೊಡ್ಡ ಸಮಸ್ಯೆಯನ್ನು ಅವನು ಮುಂದಿಟ್ಟು ಸಲಹೆ ಕೇಳಿದ. ಒಂದು ಕ್ಷಣ ಕಣ್ಣು ಮುಚ್ಚಿ ಲತೀಫ್ ವಿಚಾರ ಮಾಡಿ ಆ ಸಮಸ್ಯೆಯನ್ನು ಎಳೆ ಎಳೆಯಾಗಿ ಬಿಡಿಸಿದ. ಆ ಸಮಸ್ಯೆ ಕಾರಣಗಳನ್ನು ಹೇಳಿದ. ಆ ಸಮಸ್ಯೆಗಳು ನಿವಾರಿಸುವಂಥ ಬಗೆಯನ್ನು ತಿಳಿಸಿದ. ರಾಜನಿಗೆ ಆಶ್ಚರ್ಯ, ಈ ದೊಡ್ಡ ದೊಡ್ಡ ಮಂತ್ರಿಗಳಿಗೆ ಹೊಳಿಲಾರದಂಥ ಪರಿಹಾರವನ್ನು ಲತೀಫ್ ಸೂಚಿಸಿಬಿಟ್ಟಿದ್ದ. ರಾಜ ಲತೀಫನ ಕೈಗೊಂದು ಬಂಗಾರದ ನಾಣ್ಯ ಕೊಟ್ಟು ಹೊರಟ. ಮತ್ತೆರಡು ದಿವಸ ಬಿಟ್ಟು ಲತೀಫನ ಕಡೆಗೆ ಮತ್ತೆ ಹೋದ. ಇನ್ನೊಂದು ಸಮಸ್ಯೆ ತಗೊಂಡು ಹೋದ. ಅದಕ್ಕೂ ಸರಿಯಾದ ಪರಿಹಾರ ಕೊಟ್ಬಿಟ್ಟ ಲತೀಫ. ಹೀಗೆ ಎರಡು ಮೂರು ಬಾರಿ ಆದಾಗ ರಾಜನಿಗೆ ಲತೀಫನ ಮೇಲೆ ಬಹಳ ಗೌರವ ಬಂತು. ಒಂದು ದಿವಸ ಅವನ ಬಳಿಗೆ ಹೋಗಿ, ಲತೀಫ, ನಿನ್ನಂಥ ಬುದ್ಧಿವಂತ ಹೀಗಿರೋ ಸರಿ ಅಲ್ಲಪ್ಪ, ಅರಮನೆ ನನ್ನ ಜೊತೆಗೆ ಬಂದ್ಬಿಡು, ನಿನಗೂ ಒಂದು ನೆಲೆ ಆಗ್ತದೆ, ರಾಜ್ಯಕ್ಕೂ ಪ್ರಯೋಜನ ಆಗ್ತದೆ ಅಂದ. ಅದು ಯಾಕೋ ಒಪ್ಪವನಲ್ಲ ಅವನು. ಲತೀಫ್ ಒಪ್ಕೊಂಬಿಟ್ಟ. ಅರಮನೆಗೆ ಬಂದ. ಒಂದು ದೊಡ್ಡ ಅರಮನೆ, ದೊಡ್ಡ ಮನೆ ವ್ಯವಸ್ಥೆ ಮಾಡಿದ್ರು ಅವನಿಗೆ. ಸಕಲ ವೈಭವಗಳು ಕೂಡಿದಂಥ ವ್ಯವಸ್ಥೆ ಇತ್ತು ಅವನಿಗೆ. ಒಂದೆರಡು ತಿಂಗಳು ಆಗೋದ್ರೊಳಗೆ ಲತೀಫ ರಾಜನಿಗೆ ಅತ್ಯಂತ ಪ್ರಿಯನಾಗ್ಬಿಟ್ಟ. ದಿನಕ್ಕೆ ಎರಡು ಬಾರಿ ಲತೀಫನ್ ಮಾತಾಡಿಸಿದ್ರೆ ರಾಜನ ಸಮಾಧಾನ ಆಗ್ತಿರ್ಲಿಲ್ಲ. ಇದರಿಂದ ಉಳಿದ ಮಂತ್ರಿಗಳಿಗೆ ಅಸೂಯೆ ಆಗೋಕೆ ಶುರು ಆಯ್ತಲ್ಲ. ಅವು ಲತೀಫನ್ ಕಣ್ಣಿಟ್ಟು ಗಮನಿಸೋಕೆ ಶುರು ಮಾಡಿದರು. ಒಂದು ದಿವಸ ಒಬ್ಬ ಮಂತ್ರಿ ಬಂದು ರಾಜನಿಗೆ ಹೇಳ್ದ, ಸ್ವಾಮಿ, ನಾ ಚಾಡಿ ಹೇಳ್ತೇನೆ ಅಂತ ಅನ್ಕೋಬೇಡಿ. ಆ ನಿಮ್ಮ ಲತೀಫ ಇದ್ದಾನಲ್ಲ, ನಂಬಿಕೆಗೆ ಅರ್ಹನಲ್ಲ ಅವನು. ಅವನ ಹಿನ್ನೆಲೆ ನಿಮಗೆ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಆತ ನಿಮ್ಮ ವಿರುದ್ಧ ಪಿತೂರಿ ಮಾಡ್ತಿದ್ದಾನೆ ಅನ್ನೋದು ಮಾತ್ರ ಖಾತ್ರಿ. ಅವನು ಏನು ಮಾಡ್ತಾನೆ ಗೊತ್ತಾ?
ದಿನಾಲೂ ಸಾಯಂಕಾಲ ಅರಮನೆಯಿಂದ ಒಬ್ಬನೇ ಹೊರಗೆ ಬಂದು ಪಕ್ಕದಲ್ಲಿರೋದ ಕತ್ತಲು ಕೋಣೆಗೆ ಹೋಗ್ತಾನೆ. ಅಲ್ಲಿ ಯಾರನ್ನು ಭೇಟಿ ಆಗ್ತಾನೋ ಗೊತ್ತಾಗೋದೇ ಇಲ್ಲ, ಯಾರೂ ಹೇಳಲ್ಲ ಅವನು. ರಾಜ ತಾನೂ ಗಮನಿಸೋಕೆ ಶುರು ಮಾಡ್ದ. ಮರುದಿವಸ ಲತೀಫ್ ಅರಮನೆಯಿಂದ ಅವ್ರಿಗೆ ಹೊರಗೆ ಬಂದು ಕತ್ತಲು ಕೋಣೆ ಸೇರ್ಕೊಂಡ. ಆ ಕಡೆ ಈ ಕಡೆ ನೋಡಿ ಯಾರೂ ನೋಡೋದಿಲ್ಲ ಅಂತ ದೃಢ ಆದಮೇಲೆ ಒಳಗಡೆ ಹೋಗಿ ಬಾಗಿಲು ಹಾಕ್ಕೊಂಡ್ಬಿಟ್ಟ. ರಾಜನಿಗೆ ಸಂಶಯ ಹೆಚ್ಚಾಯಿತು. ಟಕ ಟಕ ಬಾಗಿಲ ಬಡ್ದ. ಬಾಗಿಲು ತೆಗೆ, ನಾ ರಾಜ ಬಂದಿದ್ದೇನೆ ಅಂದ. ಲತೀಫ್ ಬಾಗಿಲ ತೆಗೆದು ನೋಡಿದರೆ ಕೋಣೆಯೊಳಗೆ ಯಾರೂ ಇಲ್ಲ, ಯಾರೂ ಇಲ್ಲ. ಆ ಮೂಲೆಯಲ್ಲಿ ಆ ಮೇಜಿನ ಮೇಲೆ ಒಂದು ಮರದ ಬಟ್ಲಿದೆ, ಒಂದು ಹರಕು ಬಟ್ಟೆ ಇದೆ. ಮೇಜಿನ ಮೇಲೆ ಒಂದು ಹರಕು ಬಟ್ಟೆ, ಒಂದು ಬಟ್ಲು. ಇದೇನು ಅಂತ ಕೇಳಿದ ರಾಜ. ಆಗ ಲತೀಫ್ ಹೇಳಿದ್ದೇನು ಗೊತ್ತಾ ಸ್ನೇಹಿತರೆ? ರಾಜ, ಇದು ನನ್ನ ನಿಜವಾದ ವಾತಾವರಣ. ಹೊರಗಿದ್ದಿದೆಯಲ್ಲ ಸಂಭ್ರಮದ ವ್ಯವಸ್ಥೆ, ಅದು ನೀನು ಕೊಟ್ಟದ್ದು, ಅದು ಶಾಶ್ವತ ಅಲ್ಲ. ಈಗ ಬಂದು ಅಧಿಕಾರದಿಂದ ತಲೆ ತಿರುಗಬಾರದು ಅಂತ ಹೇಳಿ ನಾನು ದಿನಾಲು ಬಂದು ನನ್ನ ನಿಜ ಅವಸ್ಥೆಯನ್ನು ನೋಡ್ಕೊಂಡು ಹೋಗ್ತೇನೆ. ಈ ಬಟ್ಲು, ಈ ಹರಕು ಬಟ್ಲು ನಂದಿದು, ಹರಕು ಬಟ್ಟೆ ನಂದು. ನನ್ನ ನಿಜವಾದ ಅವಸ್ಥೆ ಅಂತ ಅಂದ್ಕೊಂಡಾಗ ನನ್ನ ತಲೆಗೆ ಮದ ಏರೋದಿಲ್ಲ ಅಂತ. ನಿಜ ಅಲ್ವೇ ಸ್ನೇಹಿತರೆ? ನಾವೆಲ್ಲರೂ ನಮ್ಮ ನಿಜ ಸ್ಥಿತಿಯ ಅರಿವನ್ನು ಸದಾ ಮಾಡ್ಕೊಂಡಿರೋದು ಕ್ಷೇಮ. ಈ ತಾತ್ಕಾಲಿಕವಾದಂಥ ಅಧಿಕಾರ, ಹಣ, ಮರ್ಯಾದೆಗಳು ತಲೆ ತಿರುಗಿಸ್ತವೆ, ದಾರಿ ತಪ್ಪಿಸ್ತವೆ. ತಾವು ಗಮನಿಸಿದ್ದೀರಿ, ಯಾವುದೋ ಕೃಪೆಯಿಂದ, ಯಾವುದೋ ಕ್ಷಣದಲ್ಲಿ, ಯಾವುದೋ ಕಾರಣದಿಂದ ಅಧಿಕಾರ ಪಡ್ಕೊಂಡವರು ತಲೆ ತಿರುಗುಬಿಟ್ಟು ನಡ್ಕೊಳ್ಳೋ ರೀತಿ ನೋಡಿದಾಗ ಅವ್ರ ನೈಜ ಸ್ಥಿತಿ ಅವ್ರಿಗೆ ಗೊತ್ತಾಗಿದ್ರೆ ಎಷ್ಟು ಚೆನ್ನಾಗಿತ್ತು ಅಂತ ಅನ್ಸಲ್ವೇ? ಹಾಗೆ ನಾವು ಕೂಡ ನಮ್ಮ ನೈಜ ಸ್ಥಿತಿ ಅರಿವನ್ನು ನಾವು ಯಾವಾಗಲೂ ಇಟ್ಕೊಳ್ಳೋದು ನಮ್ಮ ಆರೋಗ್ಯ ಕ್ಷೇಮ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ P E S Institute of Technology and Management ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಕರುಣಾಳು ಬಾಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ Dr.Gururaj Karjagi, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.